ಎಲ್ರಿಗೂ ನಮಸ್ಕಾರ, welcome to circular. ನಾನು ನಿಮ್ಮ ಪುನೀತ್. ಸ್ನೇಹಿತರೆ, ನಾನಿವತ್ತು ಮಾತಾಡ್ತಿರೋ ವಿಷಯ ವಾರ್ 2. ಅಯಾನ್ ಮುಖರ್ಜಿ ಅವರು ನಿರ್ದೇಶಿಸಿರುವ ಈ cinema Yashraj film universe under ಬಂದಿರೋದು ನಿಮಗೆಲ್ಲ ಗೊತ್ತೇ ಇದೆ. ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದ್ರೆ ಸಿನಿಮಾದ ಸಿನಿಮಾಟೋಗ್ರಫಿ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಹಾಲಿವುಡ್ ಅಲ್ಲೂ ಈ ರೀತಿ ಮಾಡಲ್ಲ, ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ಭಾರತೀಯ ಸಿನಿಮಾಗಳಲ್ಲಿ ನೀವು ಈ ರೀತಿಯ ಕ್ಯಾಮ್ರಾ ವರ್ಕ್ನ ನೋಡೋದು ತುಂಬಾ ರೇರು. ಸಿನಿಮಾದಲ್ಲಿ ಗಟ್ಟಿಯಾದ ಸ್ಟೋರಿ ಲೈನ್ ಆಗಿರ್ಬೋದು, ಕಥೆಯ ಹಿಡಿತ ಇಲ್ಲ ಅಂದ್ರೂ ಕೂಡ ಒಂದು ರಾಷ್ಟ್ರೀಯತೆಯ ಪರಿಕಲ್ಪನೆ ಇರ್ಬೋದು, ಬ್ರದರ್ಹುಡ್, ನಾವೇನ್ ಸೋದರ ಬಾಂಧವ್ಯ ಅಂತೀವಿ, ಆ ಪರಿಕಲ್ಪನೆ ಇರ್ಬೋದು, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಪ್ರತಿಯೊಬ್ಬ ಭಾರತೀಯನು ಇಷ್ಟಪಡುವಂತ ಮೂವಿ, ಇಡೀ ಕುಟುಂಬ ಕೂತು ನೋಡೋಂಥ ಮೂವಿ. ಯೂನಿವರ್ಸ್ ಅಲ್ಲಿ ಕಬೀರ್ ಅನ್ನೋ ಪಾತ್ರ ಮುಂಚೆನೇ ಇತ್ತು, ಆದ್ರೆ ಜೂನಿಯರ್ NTR ಅವ್ರನ್ನ ಪರಿಚಯ ಮಾಡ್ಬೇಕು ಅಂತಾನೆ ಈ ಮೂವಿ ಮಾಡಿರೋಂಗಿದೆ. ಜೂನಿಯರ್ NTR ಅವರು ವಿಕ್ರಮ್ ಅನ್ನೋ ಪಾತ್ರದಲ್ಲಿ ಮೂಡಿ ಬಂದಿದ್ದಾರೆ. ಸಿನಿಮಾದ ಪ್ರಾರಂಭದಲ್ಲಿ ಒಬ್ರನ್ನ ವಿಲನ್ ಮಾಡಿ ಒಬ್ರನ್ನ ಹೀರೋ ಮಾಡ್ತಾರೆ. ಸಿನಿಮಾದ ಎಂಡಲ್ಲಿ ಆ ವಿಲನ್ ಹೀರೋ ಆಗಿ ಹೀರೋ ವಿಲನ್ ಆಗ್ತಾರೆ. ಬಟ್ ಅಟ್ the last ಕೊನೆ ಟೈಮಲ್ಲಿ ಇಬ್ರು ಕೂಡ ಹೀರೋಗಳೇ, ಯಾರು ವಿಲನ್ ಅಲ್ಲ ಅನ್ನೋದು ಜನಗಳಿಗೆ ಗೊತ್ತಾಗುತ್ತೆ. ಅದನ್ನ ಸ್ಟೋರಿ ಬಿಟ್ಕೊಟ್ಟಂಗಾಗುತ್ತೆ, ನೀವೇ ನೋಡ್ಬೇಕು ಥಿಯೇಟರ್ಗೆ ಹೋಗಿ. ಆದ್ರೆ ಈ ಸಿನಿಮಾದಲ್ಲಿ ನನಗೆ ತುಂಬಾ ಇಷ್ಟ ಆಗಿದ್ದು ಏನು ಅಂದ್ರೆ, ಈಗ ಯಾವುದೇ ಒಂದು ಯೂನಿವರ್ಸಿಗೆ ಹೊಸ ಪಾತ್ರನ ಪರಿಚಯ ಮಾಡ್ತಾ ಇದೀವಿ ಅಂದ್ರೆ ಸುಮ್ನೆ ಇದ್ದಕ್ಕಿದ್ದಂಗೆ ತಂದು ಅವ್ರನ್ನ ಪರಿಚಯ ಮಾಡ್ಬಿಟ್ರೆ ಜನಗಳು ಅಕ್ಸೆಪ್ಟ್ ಮಾಡಿದ್ರು ಕೂಡ ಆ ಒರಿಜಿನಲ್ ಫೀಲಿಂಗ್ ಇರಲ್ಲ, ಹೌದು ಈ ಯೂನಿವರ್ಸ್ ಅಲ್ಲಿ ಇವ್ರು ಈ ರೀತಿ ಬೆಳೆದು ಬಂದಿದ್ದಾರೆ ಅಂತ. ಆದ್ರೆ ಜೂನಿಯರ್ NTR ಅವ್ರನ್ನ ಪರಿಚಯ ಮಾಡೋದಕ್ಕೆ ತುಂಬಾ ಪ್ಲಾನಿಂಗ್ ಮಾಡಿ ಎಫರ್ಟ್ ಹಾಕಿ ಒಂದು ಚೈಲ್ಡ್ಹುಡ್ ಇಂದ ಎಳ್ಕೊಂಡು ಬಂದಿದ್ದಾರೆ, ಅವಾಗಿಂದನೂ ಅವ್ರು ಇದ್ರು ಅಂತ. ಇದು ನನಗೆ ತುಂಬಾ ಇಷ್ಟ ಆಯ್ತು. ಈ ಯೂನಿವರ್ಸ್ಗೆ ಅವರು ತಂದಿರೋದು ಇನ್ನೂ ದೀರ್ಘಕಾಲ ಹೋಗುತ್ತೆ ಅನ್ನೋ ನಂಬಿಕೆ ಬಂತು. ಇನ್ನ ಜೂನಿಯರ್ NTR ಅವರ ಆಕ್ಟಿಂಗ್ ಬಗ್ಗೆ ನೋಡಕ್ ಹೋದ್ರೆ ಜೂನಿಯರ್ NTR ಅವರ ಸ್ಕ್ರೀನ್ ಪ್ರೆಸೆನ್ಸ್ ಅಂತೂ ಮಸ್ತಾಗಿದೆ. ಆ ಪವರ್ ಅವರು ಸ್ಕ್ರೀನ್ ಮೇಲೆ ಬಂದ್ರೆ ಒಂಥರ ಹುಲಿ ನಡ್ಕೊಂಡ್ ಬರ್ತಾ ಇದೆ ಅಂತ ಅನ್ಸುತ್ತೆ. ಎಷ್ಟೋ ಸೀನ್ಗಳಲ್ಲಿ ಹೃತಿಕ್ ರೋಷನ್ ಅವ್ರನ್ನೇ ಡಾಮಿನೇಟ್ ಮಾಡೋ ತರ ಕೆಲವೊಂದು ದೃಶ್ಯಗಳು ಮೂಡ್ ಬಂದಿದಾವೆ ಈ ಸಿನಿಮಾದಲ್ಲಿ. ಇನ್ನ ಹೃತಿಕ್ ರೋಷನ್ ಅವ್ರ ಬಗ್ಗೆ ಮಾತಾಡ್ಬೇಕು, ಅವ್ರ ಡ್ಯಾನ್ಸಿಗೆ ಇಂಡಿಯಾದಲ್ಲಿ ವರ್ಲ್ಡ್ ಅಲ್ಲೇ ಯಾರು ಸಾಟಿ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಇನ್ಸ್ಪೈರ್ ಆದೆ ಆ ಡ್ಯಾನ್ಸ್ನ ನೋಡ್ತಾ. ಅವ್ರ ಆಕ್ಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಸಿನಿಮಾದಲ್ಲಿ ಏನ್ ಅನ್ಕೊಂಡ್ ಮಾಡಿದ್ರು ಅದೇ ರೀತಿ ಆಡಿಯನ್ಸ್ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ಇನ್ನ ಕೈರಾ ಅಡ್ವಾಣಿ ಅವ್ರ ಬಗ್ಗೆ ಮಾತಾಡ್ತಾ ಬಂದ್ರೆ ಅವ್ರ ಪಾತ್ರ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಕೈರಾ ಅಡ್ವಾಣಿ ಅವ್ರನ್ನ ನೋಡೋದೇ ಚಂದ. ಇನ್ನ ಈ ಸಿನಿಮಾದಲ್ಲಿ ಇನ್ನೂ ಅದ್ಭುತವಾಗಿ ತೋರಿಸಿದ್ದಾರೆ. ಸಿನಿಮಾದಲ್ಲಿ ನೋಡೋ ಎಕ್ಸ್ಪೀರಿಯನ್ಸೇ ಬೇರೆ ಇರುತ್ತೆ. ಯೂತ್ಸ್ ಎಲ್ಲ ಚೇರ್ ತುದಿಗೆ ಬಂದು ಕುತ್ಕೊಂಡ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ಆದ್ರೆ ಸಿನಿಮಾದ ಒಂದು ಸನ್ನಿವೇಶದಲ್ಲಿ ಅವ್ರು ಎಂತ ಮೆಸೇಜ್ ಕೊಟ್ಟಿದ್ದಾರೆ ಅಂದ್ರೆ, ತನ್ನ ತಂದೆಗಿಂತ ದೇಶ ಮೊದಲು ಅನ್ನೋಂಥ ಮೆಸೇಜ್ ಕೊಟ್ಟಿದ್ದಾರೆ. ದೇಶದ ಪ್ರಶ್ನೆ ಬಂದಾಗ ಯಾರು ಕೂಡ ಮುಖ್ಯವಾಗಲ್ಲ, ದೇಶನೇ ಅತಿ ಮುಖ್ಯವಾದಂಥ ಪಾತ್ರ ವಹಿಸುತ್ತೆ ಅನ್ನೋ ಸಂದೇಶವನ್ನು ಇಡೀ ಪ್ರಪಂಚಕ್ಕೆ ಸಾರಿದ್ದಾರೆ ಅಂತ ಹೇಳ್ಬೋದು.
ಈ ಸಿನಿಮಾದಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದೇನು ಅಂದರೆ, ಮಲ್ಟಿ ಸ್ಟಾರರ್ ಮೂವಿ ಆದರೂ ಇದನ್ನ ತಗೊಂಡೋಗಿರೋ ರೀತಿ. ಎಷ್ಟೋ ಸಿನಿಮಾಗಳಲ್ಲಿ ಮಲ್ಟಿ ಸ್ಟಾರರ್ ಮೂವಿ ಅಂದರೆ ಮೂವಿ ಮುಗಿತಾ ಇದ್ದಂಗೆ ಫ್ಯಾನ್ ವಾರ್ಗಳು ಶುರುವಾಗ್ತವೆ, ಫ್ಯಾನ್ಸ್ ಬೇಜಾರಾಗ್ತಾರೆ. ಈ ರೀತಿ ಎಲ್ಲ ನಾವು ನೋಡ್ಕೊಂಡೇ ಬಂದಿದ್ವಿ. ಆದರೆ ಈ ಸಿನಿಮಾದಲ್ಲಿ ಎರಡೂ ಪಾತ್ರಗಳಿಗೆ ಒಂದು ಉತ್ತಮವಾದ ಇಂಪಾರ್ಟೆನ್ಸ್ ಕೊಟ್ಟು ಯಾವ ಫ್ಯಾನ್ಸಿಗೂ ಬೇಜಾರಾಗದೇ ಇರೋ ಥರ ಸಿನಿಮಾನ ರೂಪಿಸಿರೋದೇ ಈ ಸಿನಿಮಾದ ಯಶಸ್ಸಿಗೆ ಬಹುಮುಖ್ಯ ಕಾರಣ ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಪೈರಸಿನ ಸಪೋರ್ಟ್ ಮಾಡಬೇಡಿ, ಪೈರಸಿ ಮಾಡೋರ್ನು ಸಪೋರ್ಟ್ ಮಾಡಬೇಡಿ. ಥಿಯೇಟರ್ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಎಲ್ಲರೂ ಹೋಗಿ ಸಿನಿಮಾನ ನೋಡಿ, ಸ್ಟಾಪ್ ಪೈರಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.